Hi, welcome to my channel Spreading Stories in Kannada. ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ಹೇಗೆ ತೋರಿಸುವುದು? ಅವರನ್ನು ನಿಮ್ಮ ಜೀವನಕ್ಕೆ ಮರಳಿತರಲು ಈ ಹತ್ತು ಮಾರ್ಗಗಳನ್ನು ಪ್ರಯತ್ನಿಸಬೇಕು. ಉದಾಹರಣೆಗೆ ಹೇಳುವುದಾದರೆ, ನೀವು ಮಾಜಿ ವ್ಯಕ್ತಿಯೊಂದಿಗೆ ಮರುಸಂಪರ್ಕಿಸಲು ಬಯಸಿದ್ದರೆ ಬಯಸಿದ್ದೇ ಆದರೆ ಅವರು ಆಸಕ್ತಿ ಹೊಂದಿಲ್ಲದಿದ್ದರೆ ನಿಮ್ಮ ಅಭಿವ್ಯಕ್ತಿ ಕೆಲಸ ಮಾಡಿರಬಹುದು ಮಾಡದಿರಬಹುದು. ಅಲ್ಲದೆ ನಿಮ್ಮನ್ನು ಗಮನಿಸಲು, ಸೆಲೆಬ್ರಿಟಿ ಕ್ರಶ್ ಪಡೆಯಲು ಅಭಿವ್ಯಕ್ತಿಯನ್ನು ಬಳಸಲು ಪ್ರಯತ್ನಿಸುವುದು ಪರಿಣಾಮಕಾರಿಯಾಗಿರುವುದಿಲ್ಲ. ಅಭಿವ್ಯಕ್ತಿಗಳು ಒಳಗೊಂಡಿರುವ ಎಲ್ಲಾ ಪಕ್ಷ, ಶಕ್ತಿ ಮತ್ತು ಆಸೆಗಳಿಗೆ ಹೊಂದಿಕೆಯಾಗಬೇಕು. ಮೊದಲನೆಯದಾಗಿ, ನೀವು ಯಾರನ್ನಾದರೂ ಹೇಗೆ ತೋರಿಸಬಹುದು ಎಂಬುದು ಇಲ್ಲಿದೆ. ನಿಮ್ಮನ್ನು ಭಾವನೆಗಳನ್ನು ಸ್ಪ ಸ್ಪಷ್ಟಪಡಿಸಿ. ಭಾವನಾತ್ಮಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸ್ಪಷ್ಟ ಸ್ಪಷ್ಟತೆ ಪಡೆಯಿರಿ. ನೀವು ಹೇಗೆ ಭಾವಿಸುತ್ತೀರಿ ಎಂಬುದನ್ನು ಬದಲಾಯಿಸುವುದು ನಿಮ್ಮ ಕ್ರಿಯೆಗಳನ್ನು ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ನಿಮ್ಮ ಭೌತಿಕ ಮತ್ತು ಡಿಜಿಟಲ್ ಜಾಗವನ್ನು ಡಿಕ್ಲಟರ್ ಮಾಡಿ. ಇನ್ನು ಮುಂದೆ ನಿಮಗೆ ಸೇವೆ ಸಲ್ಲಿಸ ಸಲ್ಲಿಸದ ವಸ್ತುಗಳನ್ನು ತೆಗೆದುಹಾಕಿ. ಎರಡು, ನಿಮ್ಮನ್ನು ತಿಳಿದುಕೊಳ್ಳಿ. ಪಾಲುದಾರರಲ್ಲಿ ನಿಮಗೆ ಬೇಕಾದುದನ್ನು ಮತ್ತು ಮೌಲ್ಯವನ್ನು ಅರ್ಥಮಾಡಿಕೊಳ್ಳಿ. ಸಂಬಂಧವು ಎರಡು ಸಂಪೂರ್ಣ ವ್ಯಕ್ತಿಗಳು ಒಟ್ಟಿಗೆ ಸೇರುವಂತಿರಬೇಕು. ಇನ್ನು ಮೂರು, ಪಟ್ಟಿಗಳನ್ನು ಮಾಡಿ. ಬಾಹ್ಯ ಮತ್ತು ಆಂತರಿಕ ಗುಣಗಳನ್ನು ಒಳಗೊಂಡಂತೆ ಪಾಲುದಾರರಲ್ಲಿ ನೀವು ಏನನ್ನು ಹುಡುಕುತ್ತಿದ್ದೀರಿ ಎಂಬುದನ್ನು ಬರೆಯಿರಿ. ನೀವು ಅನುಭವಿಸಲು ಬಯಸಿರುವ ಭಾವನೆಗಳ ಮೇಲೆ ಕೇಂದ್ರೀಕರಿಸಿ. ನಾಲ್ಕು, ನಿಮ್ಮ ಆದರ್ಶ ಜೀವನವನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಆದರ್ಶ ಸಂಗಾತಿಯೊಂದಿಗೆ ನಿಮ್ಮ ಪರಿಪೂರ್ಣ ದಿನವನ್ನು ಇದೀಗ ನಡೆಸುತ್ತಿರುವಂತೆ ಪಟ್ಟಿ ಮಾಡಿ. ಇಂದ್ರಿಯಗಳು ಮತ್ತು ವಿವರಗಳಿಗೆ ಗಮನ ಕೊಡಿ. ಐದು, ಉಚಿತ ಬರೆಯಿರಿ ಅಥವಾ ಮುನ್ನೂರ ಅರವತ್ತೊಂಬತ್ತು ವಿಧಾನ ಬಳಸಿ. ನಿಮ್ಮ ಆಲೋಚನೆಗಳು ಕಾಗದದ ಮೇಲೆ ಹರಿಯಲಿ. ಇದು ನಿಮ್ಮ ಉಪಪ್ರಜ್ಞೆ ಮತ್ತು ಸ್ಪಷ್ಟ ನಕಾರಾತ್ಮಕತೆಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮುನ್ನೂರ ಅರವತ್ತೊಂಬತ್ತು ಅಭಿವ್ಯಕ್ತಿ ವಿಧಾನಗಳನ್ನು ಬಳಸುವುದು ಕಡಿಮೆ ಸಮಯದಲ್ಲಿ ವ್ಯಕ್ತಿಯನ್ನು ಪ್ರಕಟಿಸಲು ಪರಿಣಾಮಕಾರಿ ಮಾರ್ಗವಾಗಿದೆ. ಪ್ರತಿದಿನ ಬೆಳಗ್ಗೆ ಮೂರು ಬಾರಿ, ಹಗಲಿನಲ್ಲಿ ಆರು ಬಾರಿ ಮತ್ತು ಸಂಜೆ ಒಂಬತ್ತು ಬಾರಿ ನಿಮ್ಮ ಆಸೆಗಳನ್ನು ಬರೆಯಿರಿ. ಇನ್ನು ದೃಶ್ಯೀಕರಿಸು. ನಿಮ್ಮ ವಿಶೇಷ ವ್ಯಕ್ತಿಯೊಂದಿಗೆ ನಿಮ್ಮ ಕನಸಿನ ಜೀವನವನ್ನು ಧ್ಯಾನಿಸಿ ಮತ್ತು ಕಲ್ಪಿಸಿಕೊಳ್ಳಿ. ಇದು ಈಗಾಗಲೇ ನಡೆಯುತ್ತಿದೆ ಎಂದು ನಿಮ್ಮ ಮೆದುಳಿನ ನಂಬಲು ಸಹಾಯ ಮಾಡುತ್ತದೆ. ಇನ್ನು ಏಳು, ವಿಷನ್ ಬೋರ್ಡ್ನ ರಚಿಸಿ. ನಿಮ್ಮ ಆಸೆಗಳನ್ನು ಪ್ರತಿನಿಧಿಸುವ ಚಿತ್ರಗಳನ್ನು ಕಂಪೈಲ್ ಮಾಡಿ. ಮಾರ್ಗದರ್ಶಕ ಮಾರ್ಗದರ್ಶನಕ್ಕಾಗಿ ಫೆಂಗ್ ಶೂಯಿ ಬಾಗುವಾ ನಕ್ಷೆಯನ್ನು ಬಳಸುವುದನ್ನು ಪರಿಗಣಿಸಿ. ಎಂಟು, ಧನಾತ್ಮಕ ದೃಢೀಕರಣಗಳನ್ನು ಬಳಸಿ. ನಾನು ಅಥವಾ ನಾನು ಮಾಡುತ್ತೇನೆ, ನ ನಂತಹ ಪ್ರಸ್ತುತ ಉದ್ವಿಗ್ನ ದೃಢೀಕರಣಗಳನ್ನು ಪಠಿಸಿ. ಇದು ನಿಮ್ಮ ಶಕ್ತಿಯನ್ನು ನಿಮ್ಮ ಆಸೆಗಳೊಂದಿಗೆ ಜೋಡಿಸುತ್ತದೆ. ಇನ್ನು ಒಂಬತ್ತು, ಬೆಂಬಲ ವ್ಯವಸ್ಥೆಯನ್ನು ಪಡೆಯಿರಿ. ಸ್ನೇಹಿತರು ಅಥವಾ ಅಭಿವ್ಯಕ್ತಿಯನ್ನು ಅರ್ಥಮಾಡಿಕೊಳ್ಳುವ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸಿ. ನಿಮ್ಮ ಪ್ರಮಾಣವನ್ನು ಹೆಚ್ಚಿ ಹಂಚಿಕೊಳ್ಳಲು ಯಾರನ್ನಾದರೂ ಹೊಂದಿ ಹೊಂದಿರುವುದು ಸಹಾಯಕವಾಗಿರಬಹುದು. ಹತ್ತು, ಸಮಯ ಮತ್ತು ಹೇಗೆ ಹೋಗಲಿ. ನಿಮ್ಮ ಅಭಿವ್ಯಕ್ತಿ ಯಾವಾಗ ಮತ್ತು ಹೇಗೆ ಸಂಭವಿಸುತ್ತದೆ ಎಂಬುದರ ಕುರಿತು ಹೆಚ್ಚು ತೂಗುಹಾಕುವುದನ್ನು ತಪ್ಪಿಸಿ. ಅನಿರೀಕ್ಷಿತ ಸಾಧ್ಯತೆಗಳಿಗೆ ಮುಕ್ತವಾಗಿರಿ. ನೆನಪಿಡಿ, ನಿಮ್ಮ ಸಂತೋಷವು ನಿಮ್ಮ ಜೀವನದಲ್ಲಿ ಈ ವ್ಯಕ್ತಿಯ ನೋಟವನ್ನು ಮಾತ್ರ ಅವಲಂಬಿಸಿಲ್ಲ. ನಿಮ್ಮ ಯೋಗಕ್ಷೇಮವು ಹೆಚ್ಚು ಮುಖ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.